ಸರಿ.
ಜೈ ಬೋಲೋ ಭಾರತ್ ಮಾತಾ ಕಿ ನರೇಂದ್ರ ಮೋದಿ ಅವರಿಗೆ ಜೈ ಶ್ರೀರಾಮ್. ಅಯ್ಯ ಮಾಡ್ರ ಜೈ ಶ್ರೀರಾಮ್. ಇರಪ್ಪ ಅಂದ್ರೆ ಕಡೆ ಯಾಕೋ ಅಷ್ಟು ಆತರ ಬೀಳ್ತೀಯ? ನೆಕ್ಸ್ಟ್ ಕೌನ್ಸಿಲ್ ಸೀಟ್ ಕೊಡ್ತೀನಿರೋ, ಆತರ ಬೀಳ್ಬೇಡ. ಓಕೆ, ಸನ್ಮಾನ ದೇವೇಗೌಡರಿಗೂ ನಮಸ್ಕರಿಸುತ್ತಾ,
ಕುಮಾರಣ್ಣಗೆ.
ಕುಮಾರಣ್ಣಗೂ ನಮಸ್ಕರಿಸುತ್ತಾ, ಅವ್ರ ಮೊಮ್ಮನಿಗೂ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಗರಸಭಾ ಸದಸ್ಯರು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಗರ ಘಟಕದ ಅಧ್ಯಕ್ಷರು ನಮ್ಮ ತೇಜರಮ್ಮನವರು, ಬಿಜೆಪಿ ನಗರ ಘಟಕದ ಅಧ್ಯಕ್ಷರು ನಮ್ಮ ಅಮರಣ್ಣವರು, ಮಾಜಿ ನಗರ ಘಟಕ ಸದಸ್ಯ ಆಗಿರ್ತಕ್ಕಂಥ ನಮ್ಮ ಮುರಳಿ ಸರ್ ಅವರು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸಮನ್ವಯ ಏನು ನಮ್ಮ ನಿಮ್ಮೆಲ್ಲರ ಬಿಜೆಪಿ ಮತ್ತು ಜೆ ಡಿ ಎಸ್ನ ಎಲ್ಲ ಮುಖಂಡರುಗಳು, ಏನು ನನ್ನ ಪ್ರಕಾರ ಮಾಹಿತಿ ಕೊರತೆ ಇತ್ತಂತ ಗೊತ್ತಿಲ್ಲ.
ಹ್ಞೂ ಎಮ್ ಎಲ್ ಎ ಭಾಷಣ.
ಸೊ ಇಲ್ಲ ಇಷ್ಟೇ ಜನ ಸಾಕು ಅಂತ ಏನೋ ನೂರು ಜನಕ್ಕೆ ಏನಾದರೂ ಲಿಮಿಟ್ ಮಾಡೋದು ಅಂತ ಗೊತ್ತಿಲ್ಲ. ನೀವೇ ಮಾಡಿದ್ರ ವಾರ್ಡ್ಗೆ ಇಬ್ಬರೇನಾ? ಹಂಗಾದ್ರೆ ಇಷ್ಟೇ ಜನ ಬರೋದು. ಸೊ ನೆಕ್ಸ್ಟ್ ಕೂಡ ಒಂದು ದಿವಸ ನಾವು ಒಂದು ದೊಡ್ಡ ಮಟ್ಟಕ್ಕೆ ಇದೇ ಈವ್ನಿಂಗ್ ಒಂದು ದೊಡ್ಡ ಮಟ್ಟಕ್ಕೆ ಮಾಡೋಣ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಗೊತ್ತಿದೆ ಲೋಕಸಭಾ ಚುನಾವಣೆ ಬಂದಿರೋದು.
లేదు, అన్ని వాడు కూడా పిలిచిండు. పిలిచిండు.
ನಾವು ಇಲ್ಲಿ ತನಕ ಟೌನ್ಗೆ ಎಂಟ್ರಿ ಆಗಿರಲಿಲ್ಲ. ಬೇಸ್ ರೆಡಿ ಮಾಡಿಕೊಂಡು, ಬೂತ್ ರೆಡಿ ಮಾಡಿಕೊಂಡು ಒಂದು ಕೂರೋಣ ಅಂತ ಹೇಳ್ಬಿಟ್ಟು ಲಾಸ್ಟ್ಗೆ ನಾವೇ ಇಟ್ಕೊಂಡಿದ್ದು. ಸೊ ಅದರಿಂದ ನಾವು ಇವತ್ತಿನ ಲೋಕಸಭಾ ಚುನಾವಣೆಯನ್ನ ನಗರದಲ್ಲಿ ಯಾವ ರೀತಿ ಎದುರಿಸಬೇಕು ಅನ್ನೋದನ್ನ ನಿಮ್ಮ ಕಡೆಯಿಂದ ಒಂದು ಸಲಹೆ ತಗೊಂಡು ಹೋಗ್ಬೇಕು ಅನ್ನೋದಕ್ಕೆ ನಾವೆಲ್ಲ ಸೇರಿದ್ವಿ. ಸಾಕಷ್ಟು ಯೂತ್ರು ಯುವಕರು ಮತ್ತೆಲ್ಲ ಜನ ಸೇರಿದ್ವಿ. ಸೊ ಒಂದಂತೂ ನಾನು ಹೇಳಕ್ ಇಷ್ಟಪಡ್ತೀನಿ, ಲಾಸ್ಟ್ ಕಳೆದ ಚುನಾವಣೆಯಲ್ಲಿ ನನಗಿಂತ ಯಥೇಚ್ಛವಾಗಿ ಕಾಂಗ್ರೆಸ್ ಅಭ್ಯರ್ಥಿಗೆ ಓಟು ನಗರದಲ್ಲಿ ಜಾಸ್ತಿ ಬಿದ್ದಿತ್ತು. Because of ಬಿಜೆಪಿಯಿಂದ. ಬಿಜೆಪಿ ಜೆ ಡಿ ಎಸ್ ಒಂದಾಗಿ ಕೂಡ ಈ ಸಲ ಬಿದ್ದಿಲ್ಲ ಅಂತಂದ್ರೆ ನಮ್ಮ ಲೋಪದೋಷನ ನಾವು ನೋಡ್ಕೊಬೇಕಾಗ್ತದೆ. ಒಂದು ನಿಮಗೆ ಸತ್ಯ ಮತ್ತು ಅಸತ್ಯ ಮುಂದೆ ಒಂದು ಮಾತಾಡ್ತೀನಿ, ಕೇಳ್ಕೊಳ್ಳಿ. ಇನ್ಮುಂದೆ ಬಿಜೆಪಿ ಮತ್ತು ಜೆ ಡಿ ಎಸ್ ಕ್ಯಾಂಡಿಡೇಟ್ನ ಇಬ್ರು ಸಂಸಾರಗಳನ್ನ, ಇಬ್ರು ವ್ಯಕ್ತಿಗಳನ್ನ ತಗೊಳ್ತಕ್ಕಂಥ ಶಕ್ತಿ ದೇವ್ರು ನಾನು ಕೊಡ್ಲಿ ಅಂತ ಕೇಳ್ತೀನಿ.
ಹ್ಞೂ
ನಿಮ್ಮನ್ನು ಸರಿಸಮಾನವಾಗಿ ಹಾಗೂ ಜೆ ಡಿ ಎಸ್ ಅನ್ನು ಸರಿಸಮಾನವಾಗಿ ತಗೊಂಡೋಗತಕ್ಕಂಥ ಶಕ್ತಿ ದೇವ್ರು ನಾನು ಕೊಡ್ಲಿ ಅಂತ ಸೋಮೇಶ್ವರ ಹತ್ರ ಕೇಳ್ಕೊಂತೀನಿ.
ಹ್ಞೂ చెప్పురా.
ನಾನು ಒಂದೇ ಹೇಳೋದು, ಇನ್ನು ಬಿಜೆಪಿ ಯಾಕಂದ್ರೆ ನೆಕ್ಸ್ಟ್ ಅಲಯನ್ಸ್ ಹೋದಾಗ, ಇದು ಅಲಯನ್ಸ್ ಹೋದಾಗ ಏನು ಮುನ್ಸಿಪಾಲಿಟಿ ಅಲಯನ್ಸ್ ಹೋದಾಗ ಇನ್ನು ಹದಿನೆಂಟು ತಿಂಗಳ ಮುನ್ಸಿಪಾಲಿಟಿ ಬರ್ತದೆ.
ఏంపా? నింపಲ್ಲ చంద్ర అంతా వచ్చిండారా?
ಆಗ ಇಬ್ರು ಮ ನನಗೆ ಮಕ್ಕಳ ತರ ಕಾಣಿಸ್ಬೇಕಾಗ್ತದೆ.
వస్తాడు, వస్తాడు.
ಆ ಮಗುನು ಇದೆ, ಈ ಮಗುನು ಇದೆ, ಇಬ್ರಿಗೂ ನಾನು ಟಿಕೆಟ್ ಕೊಡ್ಬೇಕಾಗುತ್ತೆ. T P Z P next month June ತಿಂಗಳು ಏನು ಅದು ಬಂದಾಗ ನಾನು ಇಬ್ರಿಗೂ ತಗೊಂಡು ಹೋಗ್ಬೇಕಂತ ನಾನು ಮಾಡ್ಬೇಕಾಗುತ್ತೆ.
Anand Anand ఉన్నాడా?
ಆಮೇಲೆ ನೀವು ಕೂಡ ನೆಕ್ಸ್ಟ್ ಜೆ ಡಿ ಎಸ್ ಅಂತ ಕ್ಯಾಂಡಿಡೇಟ್, ಬಿಜೆಪಿ ಕ್ಯಾಂಡಿಡೇಟ್ ಬಂದಲ್ಲ, ನಿಮ್ಮ M L A, N D M L A ಹೌದಲ್ಲ, ಎಮ್ ಎಲ್ ಎ ಬರ್ತಾನೆ, ಆಗ ನಾನು ಬರ್ತೀನಿ, ಆಗ ನೀವು ಸಪ್ರೇಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲಿ ಬರುವುದಿಲ್ಲ ಅಂತ ಹೇಳ್ತಾ ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕಾಗುತ್ತೆ. ದಯವಿಟ್ಟು ಯಾಕೋ ಇತ್ತೀಚೆಗೆ ಬೆಳಗ್ಗಿಂದ ಯಾಕೋ ಭಯ ಸ್ಟಾರ್ಟ್ ಆಗಿದೆ ನನಗೆ. ಯಾಕೆಂತಂದ್ರೆ ಒಂದು ಜನಾಂಗದ ಓಟು ಮಾರ್ಸಾಗಿ ಒಂದ್ ಕಡೆ ಬಿದ್ದೋಗ್ತವೆ, ತಮಗೆ ಗೊತ್ತಿರ್ಲಿ. ಆದಂತ ಎದುರಿಸುವಂತ ಶಕ್ತಿ ನಾವು ಇವಾಗ ಹುಟ್ಟುಕೊಬೇಕು. ಇವಾಗ ಒಂದು ವೇಳೆ ಅವ್ರಿಗಿಂತ ಕಡಿಮೆ ಏನಾದ್ರು ನಮ್ಗೆ ಬಿತ್ತು ಅಂತಂದ್ರೆ ಮಲ್ಲೇಶ್ ಬಾಬು ಸೋಲು ಇಲ್ಲ ಎನ್ ಡಿ ಎ ಸೋಲು, ಮೋದಿ ಸೋಲು ಅಲ್ಲ, ಮುಳಬಾಗಲ್ ಸೋಲು ನಾವು ಒಪ್ಕೊಬೇಕಾಗುತ್ತೆ. ಎಸ್, ನೀವು ಸ್ಟ್ರಾಂಗು, ನಾವು ವೀಕು ಅಂತ. ಎಂತೆಂಥ ಘಟನೆಗಳು ಮುಳಬಾಗಲ್ ನಡೀತಾ ಇದಾವೆ, ಎಂತೆಂಥ ಒಂದು ಇದು ನಡೀತು ನಿಮ್ಗೆ ಗೊತ್ತಿದೆ.
మీటింగ్లో ఉన్నాను.
ಇದಕ್ಕೆಲ್ಲ ನಾವು ಮೆಟ್ ನಿಲ್ಬೇಕು ಅಂತಂದ್ರೆ ಈ ಎಲೆಕ್ಷನ್ ಉತ್ತರ ಕೊಡ್ಬೇಕಾ, ಇಲ್ಲ ನಿಮ್ಗಿಂತ ನಾವು ಸ್ಟ್ರಾಂಗ್ ಇದೀವಿ ಅನ್ನೋ ಉತ್ತರ ನಾವು ಕೊಡ್ಬೇಕಾಗ್ತದೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಬೇಕಾಗುತ್ತೆ. ಇದು ಮಲ್ಲೇಶ್ ಬಾಬು ಎಲೆಕ್ಷನ್ ಇಲ್ಲ ದೇವೇಗೌಡರ ಎಲೆಕ್ಷನ್, ಸಮೃದ್ಧಿ ಎಲೆಕ್ಷನ್ ಅಲ್ಲ, ನಮ್ಮೆಲ್ಲರ ಎಲೆಕ್ಷನ್ ಇದು. ನಾವು ಟೌನ್ ನ ಭದ್ರಪಡಿಸ್ಕೊಬೇಕು ಅಂದ್ರೆ, ಟೌನ್ ನಾವು ಸ್ಟ್ರಾಂಗ್ ಮಾಡ್ಕೊಬೇಕಂದ್ರೆ ಈಗ ಇದ್ರಲ್ಲಿ ಓಟ್ ಕೊಡೋ ಮುಖಾಂತರ ನಾವು ತೋರಿಸ್ಬೇಕಾಗ್ತದೆ. ಸೊ ಅದರಿಂದ ನಾನೇ ಹೇಳಿದ್ದು ನಮ್ಮ ಶ್ರೀರಾಮನವಮಿ ಮಾಡೋ ಮುಖಾಂತರವಾಗಿ ಟೌನ್ ಸ್ಟಾರ್ಟ್ ಮಾಡೋಣಂತ. ಸೊ ಎಲ್ಲಾ ವಾರ್ಡ್ಗಳಲ್ಲೂ ಕೂಡ, ಎಲ್ಲಾ ವಾರ್ಡ್ದಲ್ಲೂ ಕೂಡ ಶ್ರೀರಾಮ ಹಬ್ಬನ, ನಮ್ಮ ಶ್ರೀರಾಮನ ಒಂದು ಏನು ಇದು ಇದೆ ಜಯಂತ್ಯೋತ್ಸವನ ತುಂಬಾ ಅದ್ದೂರಿಯಾಗಿ ಮಾಡೋ ಮುಖಾಂತರವಾಗಿ ಎಲೆಕ್ಷನ್ ಮುಗಿಸ್ಬೇಕು ನಾವು. ಎಲ್ಲ ಯುವಕರು ಒಗ್ಗೂಡು ಸೇರಿ ಒಂದು ಕಡೆ ನಿಂತು ಶ್ರೀರಾಮನ್ ಇದು ಮಾಡ್ಕೊಂಡು ನನ್ನ ಕಡೆ ಏನ್ ಕಾಂಟ್ರಿಬ್ಯೂಟ್ ಬೇಕೋ ಕಾಂಟ್ರಿಬ್ಯೂಟ್ ಇವತ್ತು ಕಳಿಸ್ತಾ ಇದ್ದೀನಿ. ನೀವು ನಿಂತು ಶ್ರೀರಾಮ ನಮ್ಮ ಹಬ್ಬ ಮಾಡೋ ಮುಖಾಂತರವಾಗಿ ಈ ಎಲೆಕ್ಷನ್ ಮುಗಿಸ್ಬೇಕು. ಇಪ್ಪತ್ತೆರಡನೇ ತಾರೀಕು ವಿಜೇಂದ್ರ ಅವರು ಮತ್ತು ಕುಮಾರಸ್ವಾಮಿ ಅವರು ಐದು ಗಂಟೆಗೆ ಬರ್ತಾ ಇದ್ದಾರೆ. ದೊಡ್ಡ ಬಹಿರಂಗ ಸಭೆ, ಇಡೀ ಕೋಲಾರ ಜಿಲ್ಲೆ ದೊಡ್ಡ ಬಹಿರಂಗ ಸಭೆ ಮುಳಬಾಗ್ಲಲ್ಲಿ ಮಾಡ್ತಾ ಇದ್ವಿ. ಸೊ ಇನ್ನೊಂದ್ಸರಿ ಮೀಟಿಂಗ್ ನ ಕರೆದು ಸಾವಿರ ಜನ ಕರೆದು ನಾವ್ ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು ಈ ಸಭೆಗೆ ಅಂತ ಹೇಳ್ಬಿಟ್ಟು ನಾವು ಮಾಡ್ಕೊಂಡು ಈ ಸಭೆಯಲ್ಲಿ ಇಪ್ಪತ್ತೆರಡನೇ ತಾರೀಕು ಏನ್ ಪ್ರೋಗ್ರಾಮ್ ಆಗುತ್ತಾ ಐದನೇ ತಾರೀಕು ಅವತ್ತು ಎಲೆಕ್ಷನ್ ಕ್ಲೋಸ್ ಮಾಡ್ಬೇಕು. ನಾವು ಎಲೆಕ್ಷನ್ ಕ್ಲೋಸ್ ಮಾಡ್ಬೇಕು. ಎಸ್, ನಿಮ್ಗಿಂತೂ ನಾವು ದೊಡ್ಡ ಮಟ್ಟಕ್ಕೆ ಸ್ಟ್ರಾಂಗ್ ಆಗಿದ್ದೀವಿ ಅಂತ ಹೇಳ್ಕೊಳ್ಳಿ, ಹೇಳೋ ನೂರಾರು ಹೇಳ್ಕೊಳ್ಳಿ. ಅದ ಹೇಳೋದಕ್ಕೆ ನಾವು ಕೆಲವು ಕಿವಿ ಗುರ್ತಕ್ಕಂಥ ವಿಷಯ ಬೇಡ, ಆಯ್ತಲ್ವಾ? ಕೆಲವು ವಿಚಾರಗಳನ್ನ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಯಾಕಂದ್ರೆ ಕೆಲವು ನಾಯಕರು ಮಾತಾಡ್ತಾರಲ್ಲ, ಅವ್ರ ತಟ್ಟೆಲಿ ಯಜ್ಞ ಬಿದ್ದಿದೆ, ನಮ್ಮ ತಟ್ಟೆಲಿ ನೊಣ ಹೊಡ್ತಾವ್ರೆ. ಇವ್ರ ಕಥೆನೇ ಬರೀ ಇದಾಗೋಯ್ತು. ಗ್ಯಾರಂಟಿಗಳು ಗ್ಯಾರಂಟಿಗಳು, ನಾಯಕರು ಗ್ಯಾರಂಟಿಗಳ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ ನೀವು. ಯಾವ ಹೆಣ್ಮಕ್ಳು ಪ್ರತಿ ತಿಂಗಳು ಗ್ಯಾರಂಟಿ ಬಂದಿಲ್ಲ. ನೀವು ಹೇಳ್ತಾ ಎರಡು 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 ಸಾವಿರ ಬಂದಿಲ್ಲ, ಚೆಕ್ ಮಾಡಕ್ಕೆ ಅಕೌಂಟ್ನಲ್ಲಿ ಯಾವ ತಿಂಗಳು ಬಂದಿದೆ ಅಂತ. ಎಲೆಕ್ಷನ್ ಪರ್ಪಸ್ ಗಿಮಿಕ್ ಮಾಡ್ಲಿಕ್ಕೆ ಎರಡು ತಿಂಗಳು ಅಮೌಂಟ್ ಹಾಕ್ತಾವ್ರೆ, ಅದಲ್ವಾ? ಸೊ ಯೋಚನೆ ಮಾಡಿ, ಜೀವನ ಪರ್ಯಂತ ಇರ್ತಕ್ಕಂಥ ನಮ್ಮ ದೇಶ ಕಾಯ್ತಕ್ಕಂಥ ಕಾಯಕ, ದೇಶ ಕಾಯ್ತಕ್ಕಂಥ ಅಭಿವೃದ್ಧಿ ಅಧಿಕಾರ ಮೋದಿ ಬೇಕು, ಇವತ್ತು ಎರಡ್ ಸಾವಿರ ಬೇಕು ಅಂತ ನಾವು ಹೆಣ್ಮಕ್ಳು ಥಿಂಕ್ ಮಾಡ್ಕೊಬೇಕಾಗುತ್ತೆ. ಒಂದು ಇವತ್ತು ನಮ್ಮ ಧೈರ್ಯವಾಗಿ ಹೇಳ್ತೀನಿ, ಇವತ್ತು ಎನ್ ಡಿ ಎ ಒಂದು ಪ್ರಧಾನಮಂತ್ರಿ, ನಮ್ಮೆಲ್ಲರ ಪ್ರಧಾನಮಂತ್ರಿ, ನಮ್ಮೆಲ್ಲರ ಒಂದು ಕ್ಯಾಪ್ಟನ್ ನರೇಂದ್ರ ಮೋದಿ ಅವರು. ಅವ್ರ ತಾಕತ್ತಿದ್ರೆ ಹೇಳಿ ಅವ್ರ ಕ್ಯಾಪ್ಟನ್ ಯಾರು ಅಂತ. ಅವ್ರ ಕ್ಯಾಪ್ಟನ್ ಕನ್ಫ್ಯೂಸ್ ಆಗೋರು ಅವರು, ಅವ್ರ ಕ್ಯಾಪ್ಟನ್ ಕನ್ಫ್ಯೂಸ್ ಆಗೋರಿ ಅಲ್ಲ.
ಮನೆ ಮನೆಗೆ ಅಂತ ಹೇಳ್ರಿ.
ಇದನ್ನ ಪ್ರತಿಯೊಬ್ಬ ಯುವಕರು ನಾವು ಬೇರೆಯವ್ರಿಗೆ ಹೇಳ್ಬೇಕು, ಎಸ್ ಹೌದು ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿ, ನೀವ್ ಯಾರು, ನಿಮ್ ಕ್ಯಾಂಡಿಡೇಟ್ ಯಾರು ಅಲ್ವಾ? ಇದನ್ನ ಹೇಳ್ತಕ್ಕಂಥ ಕ್ಯಾಂಡಿಡೇಟ್ ಹೇಳ್ತಕ್ಕಂಥ ಶಕ್ತಿನೇ ಇಲ್ದವರು ನಮ್ಮ ಮೇಲೆ ಓಟ್ ಕೇಳಕ್ ಬರ್ತಾವ್ರೆ. ಸೊ ಅದರಿಂದ ನಾವುಗಳು ಎತ್ತೆಚ್ಕೊಬೇಕು. ಎಲ್ಲಿ ಸಿಕ್ಕರೆ ಅಲ್ಲಿ, ಟೀ ಅಂಗಡಿಯಲ್ಲಿ ಸಿಕ್ಕರೆ ಟೀ ಅಂಗಡಿಯಲ್ಲಿ ಓಟ್ ಓಟ್ ಇಲ್ಲೇ ಕ್ಯಾನ್ವಾಸ್ ಮಾಡ್ಬೇಕು. ಪ್ರತಿ ಮನೆ ಓಟ್ ಕೇಳೋದನ್ನ ಓಟ್ ಅಲ್ಲ. ಅಮೆರಿಕದಲ್ಲಿ ಯಾರು, ಅಮೆರಿಕದಲ್ಲಿ ನ್ಯೂಯಾರ್ಕ್ ಅಲ್ಲಿ ಯಾರು ಓಟ್ ಕೇಳೋದಿಲ್ಲ, ಮನೆ ಮನೆ ಪಾಂಪ್ಲೆಟ್ ಯಾರು ಕೊಡೋದಿಲ್ಲ, ಆನ್ಲೈನ್ ಮುಖಾಂತರ ಕೇಳೋದು. ಇವತ್ತು ಪ್ರತಿಯೊಬ್ಬ ಮೊಬೈಲ್ ಡಿಜಿಟಲ್ ಇದೆ, ಹೌದಾ? ನಾನು ಮಾಡೋ ಸ್ಪೀಚ್ ಎಲ್ರಿಗೂ ಹೋಗ್ತದೆ ಈಗ, ಹೌದಾನೆ? ಇದೇ ಮಾರ್ಕೆಟಿಂಗ್, ಇದೇ ಕ್ಯಾನ್ವಾಸ್. ಮೊದಲ ಡೊಂಗೂರು ಹೊಡ್ಕೊಂಡು ಪಾಂಪ್ಲೆಟ್ ಕಟ್ಕೊಂಡು ಬಂಡಿ ಕಟ್ಕೊಂಡು ಮಾಡ್ತಿದ್ದೆ, ಅದು ಕ್ಯಾನ್ವಾಸ್ ಅಲ್ಲ. ಈಗ ಏನಾಗುತ್ತೆ, ಡಿಜಿಟಲ್ ಮಾರ್ಕೆಟ್ ಹೊರಟೋಗಿದೆ, ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ, ಆಯ್ತಲ್ವಾ? ಎಲ್ಲರ ಕೈಯಲ್ಲೂ ಇವತ್ತು ಒಂದೊಂದು ಟಿವಿ ಇದೆ, ಒಂದ್ ಮಾಡ್ ಇವತ್ತು ಮಾರ್ಗದ ಒಂದು ಮಾರ್ಗದರ್ಶನ ಆ ಥರ ನಡೀತಾ ಇದೆ.
ದಯವಿಟ್ಟು ಟೌನಲ್ಲಿ ನಾನು ಒಂದು ನಾನು ಇಬ್ಬರಲ್ಲಿ ನಾನು ಎಲ್ಲ ನಾಯಕರಲ್ಲಿ ಕೌನ್ಸಿಲರ್ಸ್ ಕೇಳ್ಕೊಂತ ಇದ್ದೀನಿ ಸರ್, ಇಪ್ಪತ್ತನೇ ತಾರೀಕು ಒಳಗಡೆ ಬೂತ್ ಕಮಿಟಿ ಮುಗಿಸಿ. ಇಲ್ಲ ಬಿಜೆಪಿ ಐದು ಜನ, ನಮ್ದು ಐದು ಜನ, ಬಿಜೆಪಿ ಹತ್ತು ಹತ್ತು, ಇಲ್ಲ ಇಪ್ಪತ್ತು ಇಪ್ಪತ್ತು, ಎಷ್ಟು ಬೇಕೋ ನಿಮ್ಮ ಕ್ವಾಲಿಟಿ ತಕ್ಕಂಗೆ ಆಯ್ತಲ್ಲ ಒಂದು ಕಮಿಟಿ ಮಾಡ್ಕೊಂಡು ಬೇಗ. ಯಾಕಂದ್ರೆ ನಾಳೆ ಎಲ್ಲ ರೀತಿ ಅವರೇ ಹೋಗ್ಬೇಕಾಗುತ್ತೆ ಹೇಳಿ, ಓಟ್ ಕರ್ಕೊಂಬರೋದವ್ರೆ, ಹಾಕ್ಸೋದವ್ರೆ, ಎಲ್ಲ ರೀತಿ ಮಾಡ್ತಕ್ಕಂಥ ವ್ಯಕ್ತಿಗಳು ಅವರಾಗ್ಲಿ ಅಂತ ಹೇಳ್ತಾ, ಫಸ್ಟ್ ನಾವು ಎಲೆಕ್ಷನ್ ಗೆಲ್ಬೇಕಾದ್ರೆ ಬೂತ್ ಕಮಿಟಿ ಮಾಡಬೇಕು. ಮೋಸ್ಟ್ ನಲ್ವತ್ತು ಬೂತ್ ಇರ್ಬೇಕಂತ ಗೊತ್ತೀವಿ, ನಲ್ವತ್ತು ಬೂತ್,
ನಲ್ವತ್ತು ಬೂತಿದೆ, ನಲ್ವತ್ತು ಎರಡು ಬೂತಿದೆ, ನಲ್ವತ್ತೆರಡು.
ನಲವತ್ತೆರಡು ಬೂತ್, ನಲವತ್ತೆರಡು ಬೂತ್ ಇಪ್ಪತ್ತು ಜನ ಮಾಡ್ಕೊಂಡ್ರೆ ಅವರೇ ಸಾವಿರ ಜನ ಬಿಟ್ರು ಅದಲ್ವಾ ವಾರಿಯರ್ಸ್ ಅವರು. ಒಂದ್ಸರಿ ಎಲ್ಲ ಬೂತ್ ಕಮಿಟೀಸ್ ಒಂದ್ಸರಿ ಕರೆದ್ಬಿಟ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಒಂದ್ಸರಿ ಕರೆದ್ಬಿಟ್ರೆ ಅವ್ರಿಗೆ ಗೈಡೆನ್ಸ್ ಕೊಟ್ಬಿಟ್ರೆ ಪ್ರತಿ ಬೂತಲ್ಲೂ ಕೂಡ ನಮ್ಮ ಏಜೆಂಟ್ ಇಡ್ಬೇಕಾಗುತ್ತೆ. ನಮ್ಮ ಸಿದ್ದು ಹೇಳ್ದಂಗೆ ನಾವು ಎಚ್ಚರಿಕೆಯಿಂದ ಒಂದು ಇವ್ರು ಕೊಡ್ತಾ ಇದ್ದೀನಿ, ಯಾಕಂದ್ರೆ ನಮ್ಮ ಡಿ ಸಿ ಅವ್ರಿಗೆ ಒಂದು ಮೆಮೊರಾಂಡಮ್ ಕೊಡ್ತಾ ಇದ್ದೀನಿ. ಸೊ ಈ ಸರಿ ಈ ಎಲೆಕ್ಷನ್ ವನ್ನ ಎಲ್ಲರೂ ಮುಖ ತೋರಿಸೋ ಮುಖಾಂತರ ಓಟ್ ಹಾಕ್ಬೇಕಾಗತ್ತೆ. ಒಂದು ಇದನ್ನ ನಾವು ಮುಗಿಸಿ ಬೂತ್ ಕಮಿಟಿ ಸ್ಟಡಿ ಮಾಡ್ಕೊಳ್ಳಿ ಸರ್. ಯಾವ ಯಾವ ವಾರ್ಡ್ಗೆ ಎಷ್ಟೆಷ್ಟು ಅಮೌಂಟ್ ಇದು ಏನು ನನ್ನ ಒಂದು ಇದನ್ನ ರಾಮ್ ಶ್ರೀರಾಮನ ಹಬ್ಬ ಮಾಡಲಿಕ್ಕೆ ಒಂದು ವ್ಯವಸ್ಥೆನ ಮಾಡ್ಕೊಡ್ತೀನಿ. ದಯವಿಟ್ಟು ಎಲ್ಲಾ ಕಡೆ ಶ್ರೀರಾಮನ ಹಬ್ಬ ಮಾಡೋ ಮುಖಾಂತರ, ಘೋಷಣೆ ಮಾಡೋ ಮುಖಾಂತರವಾಗಿ ಸೊ ನಾವು ಈ ಒಂದು ಎಲೆಕ್ಷನ್ ಮುಗಿಸ್ಬೇಕಾಗ್ತದೆ. ಸೊ ತಮ್ಮೆಲ್ಲರೂ ಒಗ್ಗಟ್ಟು. ಇವತ್ತು ಕೆಲವೇ ನಿನ್ನೆ ತಾನೇ ಅನ್ಕೊಂಡಿದ್ದು ನಾವೆಲ್ಲ ಒಂದು ವಾರ್ಡ್ಗೊಂದು ಇಬ್ರು ಸೇರೋಣ, ಇಬ್ಬರು ಇಬ್ರು ಸೇರೋಣ ಅಂತ, ನೆಕ್ಸ್ಟ್ ಕಮಿಟಿ ಮುಖಾಂತರವಾಗಿ ಸೇರೋಣ ಅಂತ ಹೇಳ್ತಾ, ಸೊ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ಇವತ್ತೇನು ಅಮೂಲ್ಯವಾಗಿರ್ತಕ್ಕಂಥ ನಿಮ್ಮ ವ್ಯಾಲ್ಯೂಬಲ್ ಇದು ಕೊಟ್ಟಿದ್ರಿ, ನಮ್ಮ ಡಿಸಿಷನ್ ಕೊಟ್ಟಿದ್ರಿ, ಅಂದ್ರೆ ತಮ್ಮ ಸಜೆಷನ್ ಕೊಟ್ಟಿದ್ರಿ, ಅದನ್ನ ನಾನು ಸ್ವೀಕಾರ ಮಾಡ್ತೀನಿ. ಸೊ ಮುಂದಿನ ದಿವಸದಲ್ಲಿ ನಾನು ಕೂಡ ಕಾಯ್ತೀನಿ, ಒಂದಲ್ಲ ಒಂದ್ ದಿವಸ ಟೌನ್ ನಾನು ಕೂಡ ಕಿಂಗ್ ಆಗ್ತೀನಿ ಓಟ್ ತಗೊಂಡು ಅಂತ ಹೇಳ್ತಾ. ಯಾಕಂತಂದ್ರೆ ನನಗೆ ನೋಡಿ ಇವತ್ತು ಈ ಎಲೆಕ್ಷನ್ ನನಗೆ ಗ್ಯಾರಂಟಿ ಬರ್ತದೆ, ಯಾಕಂದ್ರೆ ನಾವಿಬ್ರು ಒಂದಾಗಿದ್ದೀವಿ, ಬಿಜೆಪಿ ಮತ್ತು ಜೆ ಡಿ ಎಸ್ ನಾವಿಬ್ರು ಒಂದಾಗಿದ್ದೀವಿ. ಇನ್ನ ನೀವು ನನ್ನನ್ನ ಇವತ್ತಿಂದ ನಾವು ಕಾಣ್ಬೇಕಾಗಿತ್ತು, ಇನ್ J D S M L A ಕಾದಂತ ಕಾಯ್ಬಾರ್ದು. ನಿಮ್ಮಲ್ಲಿ ಹೋಗ್ಬೇಕು ಫಸ್ಟ್, ನೀ ಪೋಲ್ ಫಸ್ಟ್
ಹಾಂ, hundred percent.
J D S M L A ಅಂಟಡ.
N D M L
ಹಾ, ಇವತ್ತಿಂದ ವರ್ಡ್ ಚೇಂಜ್ ಆಗ್ಬೇಕು ಆಯ್ತಾ. ನಾನು ಬಿಜೆಪಿ ಜೆ ಡಿ ಎಸ್ ಸಮನ್ವಯವಾಗಿ ತಗೊಳ್ತಕ್ಕಂಥ ಶಕ್ತಿ ಭಗವಂತ ನನಗೆ ಕೊಡ್ಬೇಕು. ಅದು ಯಥೇಚ್ಛವಾಗಿ ಎಲ್ಲ ಸ್ಟಾರ್ಟ್ ಮಾಡ್ಬೇಕಂದ್ರೆ ಮುಳುಬಾಗ್ಲಲ್ಲೇ ಸ್ಟಾರ್ಟ್ ಮಾಡ್ಬೇಕು, ನಮ್ಮ ಟೌನಲ್ಲೇ ಸ್ಟಾರ್ಟ್ ಮಾಡ್ಬೇಕು. ನಾನು ಜೆ ಡಿ ಎಸ್ ಇನ್ನೊಂದು ಇನ್ನೊಂದು ಪಕ್ಷದಲ್ಲ, ನಿಮ್ಮ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿ ಅನ್ಬೇಕು, ಮೈತ್ರಿ ಅಭ್ಯರ್ಥಿ ಅದಲ್ವಾ, ಎಂ ಎಲ್ ಎ ಅನ್ಬೇಕು ಆಯ್ತಲ್ವಾ.
ಮೈತ್ರಿ ಅಭ್ಯರ್ಥಿ N D M
ಇವ್ರು ಫೋನ್ ಮಾಡ್ರೆ ಶೇಪಪ್ಪ J D S M L A ಅಂತಾನೆ ಆಯ್ತಲ್ವಾ. ಸೊ ದಯವಿಟ್ಟು ನಿಮ್ಮೆಲ್ಲರ ಭಗವಂತ ಯಾರನ್ನ ಬೆಳೆಸ್ಬೇಕೋ ಖಂಡಿತವಾಗ್ಲೂ ನನಗಂತೂ ಯೂತ್ಸ್ನ ಬೆಳಬೇಕಂತ ಶಕ್ತಿ ಇದೆ. ಸೊ ಮುಂದಿನ ದೇಶನ ಕಾಯತಕ್ಕಂಥ ವ್ಯಕ್ತಿಗಳು, ಮುಂದಿನ ರಾಜಕಾರಣಿಗಳು, ಯುವಕರು ಮುಂದೆ ಬರಬೇಕು. ನಿಮ್ಮನ್ನು ಬೆಳೆಸತಕ್ಕ ಶಕ್ತಿ ವಿಶೇಷವಾಗಿ ನಾನು ತಗೊಂತೇನೆ ಹೇಳ್ತಾ, ನಮ್ದೇ ಅಂತ ಒಂದು ವಿಶೇಷವಾದ ತಂಡವನ್ನು ಮುಳಬಾಗಿಲು ಕಟ್ಟಡ ಟೌನಲ್ಲಿ ಏನೇ ಆದ್ರೂ ಏನೇ ಘಟನೆ ಆದ್ರೂ ಕೂಡ ನಾವು ಐನೂರು ಜನ ಸೇರುವಂತ ಒಂದು ಸಂಘವನ್ನ ಮುಳಬಾಗಿಲಲ್ಲಿ ನಾನು ಕಟ್ತೀನಿ.
ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಯಾವುದೇ ಘಟನೆ ನಡೆದ್ರು ಕೂಡ ನಾವಲ್ಲಿ ಐನೂರು ಜನ ಅಲ್ಲಿ ಹಾಕಿಳಿದ್ರೆ ಬೇರೆಯವರು ಸ್ವಲ್ಪ ಇದಾಗ್ತಾರೆ. ಅದು ನಮ್ಮಲ್ಲೆಲ್ಲೋ ಕೊರತೆ ಇದೆ. ತೀಟೆ ಮಾಡೋದು ಬೇಡ, ತಿಟ್ಲೆ ಮಾಡೋದು ಬೇಡ. ಇವರಲ್ಲಿ ಒಗ್ಗಟ್ಟಿದೆ ಅಂತ ಗೊತ್ತಾಗ್ಬಿಟ್ರೆ ಸಾಕು, ಹೌದ್ ತಾನೆ? ಸೊ ಅದರಿಂದ ನಾವೆಲ್ಲರೂ ಇನ್ನು ಮುಂದೆ ಒಂದು, ನನಗೂ ಕೂಡ ತುಂಬಾ ಖುಷಿ ಆಯ್ತು ಬಿಜೆಪಿ ಜೊತೆ ಒಗ್ಗಟ್ಟಾಗಿ ಹೋಗ್ತಾ ಇರೋದಕ್ಕೆ ತುಂಬಾ ಖುಷಿ ಇದೆ. ಇದನ್ನ ದೊಡ್ಡ ಮಟ್ಟ ತಗೊಂಡು ಹೋಗೋಣ ಅಂತ ಹೇಳ್ತಾ ನನ್ನೆಲ್ಲ ಯುವಕರು ದಯವಿಟ್ಟು ಒಂದು ಹೇಳ್ತೀನಿ ಕೇಳಿ, ಎಲ್ಲಾ ಲೇಡೀಸ್ಗೆ ತಿಪ್ಪನ
ఇండరా కులండి ఇప్పుడు
ಹೇಳ್ತಾರೆ ಹೇಳ್ತಾರೆ ಇದು ನೀನ್ ಒಳ್ಳೆ ಕತೆ ಆಯ್ತು ಮಾರ ನೀನು. ಸೊ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳ್ತಾ, ಯಾಕೆ ಮಗರಿ
ರಾಜು ರಾಜು ಪಲ್ಪಾಲಂ ರಾಜು.
ಎಲ್ಲಿದೆ ರಾಜು ಅವರು? ಅಲ್ಲ, ನಮ್ಮ ಪಾಪ ಕನ್ನಡ ನಮ್ಮ ತಿಪ್ಪಣ್ಣಗೆ ಬರಲ್ಲ ಅವಾಗಿಂದ ಅದಲ್ವಾ?
ಇರಿ ಇರಿ ಇರಿ, ಸಾಕು ಸಾಕು, ಅಲ್ಲಿಗೆ ನಿಲ್ಲಿಸಿ, ಬೇರೆ ಮಾತಾಡಿ.
ನಮ್ ತಿಪ್ಪಣ್ಣ ಹಂಗೆ ತೆಲುಗು ಮಾತಾಡ ಮಾತಾಡ್ತಾಳು, ಕನ್ನಡ ಅಲ್ಲ ತೆಲುಗು ಮಾತಾಡು. ಸೊ ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳ್ತಾ ತಮ್ಮೆಲ್ಲರೂ ಬಂದು ನಮ್ಮ ಔದಾರ್ಯನ ಸ್ವೀಕಾರ ಮಾಡಿದ್ದಕ್ಕೆ, ನಿಮ್ಗೆ ಸಲಹೆ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೆಸರು ಹೆಸರಿಗೂ ನಮಸ್ಕಾರ ಹೇಳ್ತಾ ನಾನು ಮುಗಿಸ್ತೀನಿ. ದಯವಿಟ್ಟು ನೀವೇನು ನಗರಸಭಾ ಸದಸ್ಯರಿದ್ರಿ, ಸ್ವಲ್ಪ ಫಾಸ್ಟ್ ಆಗ್ಬೇಕಾಗುತ್ತೆ ಸರ್, ನಿಮ್ಮ ಒಂದು ಇದು ಫಾಸ್ಟ್ ಆಗ್ಬೇಕಾಗುತ್ತೆ. ಯಾವ ಯಾವ ವಾರ್ಡಲ್ಲಿ ಅಲ್ಲ ಒಂದು ಬಾಂಬ್ ಹಾಕ್ಬಿಡ್ತೀನಿ ಕೇಳಿ, ಯಾವ ಯಾವ ಕೌನ್ಸಿಲರ್ ವಾರ್ಡ್ ಓಟ್ ಕಮ್ಮಿ ಬರುತ್ತೆ ನೆಕ್ಸ್ಟ್ ಬಿ ಫಾರ್ಮ್ ಇಲ್ಲ, ಪಕ್ಕ ಫಿಕ್ಸ್, ಹೌದಲ್ವಾ? ಇಲ್ಲೇ ಸಲದ ಮುಂದಿನ ಸಲ್ತಾನ ಅಂತ ಅದು ಬರ್ತದೆ ನಮ್ಗೆ, ಹೌದಲ್ವಾ?
కోన్ సార్ ఇల్లు వాడలు సార్, కోన్ సార్ లేని వాళ్ళు.
ಹಾ, ఎవరు బాగా తీసుకొస్తారో వాళ్ళకి.
వాళ్ళకే.
అందుకే వాళ్ళకి చెప్పాను, గణేష్ చెప్పాను, ఇస్తాను నెక్స్ట్ అనేసి మాటలో చెప్పేది కాదు, ఓట్లో చూపించు ఫస్ట్.
గెలిపించినది కూడా ఓటర్స్ ఆట ఉండేవాళ్ళు.
ನಾನು ಕುಮಾರಸ್ವಾಮಿ ಅವ್ರಿಗೆ, ವಿಜೇಂದ್ರಣ್ಣವ್ರಿಗೆ ಒಂದು ಸವಾಲಾಗಿ ಬಂದಿದ್ದೀನಿ ಸರ್, ಕೇಳ್ಕೊಳ್ಳಿ. ವಿಜೇಂದ್ರಣ್ಣವ್ರಿಗೆ, ಕುಮಾರಣ್ಣವ್ರಿಗೆ ಒಂದು ಸವಾಲಾಗಿ ಬಂದಿದ್ದೀನಿ. ಎಂಟು ಕ್ಷೇತ್ರಗಿಂತ ಹೈಯೆಸ್ಟ್ ಓಟ್ ನಾನು ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಮನೆ ಬಗ್ಗೆ ತುಳಿಯಲ್ಲ ಅಂತ ಹೇಳಿದ್ದೀನಿ. ನಾನು ಮನೆಗೆ ಹೋಗಿ ಆರು ದಿವಸ ಆಗಿದೆ, ಇಪ್ಪತ್ತಾರನೇ ತಾರೀಕು ನೈಟ್ ಹೋಗ್ತೀನಿ ಮನೆಗೆ ನಾನು. ಸೀರಿಯಸ್ ಹೇಳ್ತೀನಿ ಕೇಳು, ಒಂದು ಚಾಲೆಂಜ್ ಅಂತ ಹೋಗ್ಬಿಟ್ಟ ಚಾಲೆಂಜ್ ಚಾಲೆಂಜೇ ನಾವು, ಅದಲ್ವಾ? ಇದೀ ಇಲ್ಲೇ ನೀ ಮಗು. ಸೊ ಒಂದು ನಾನು ಬೆಂಗಳೂರಿಗೆ ವಾಪಸ್ ಹೋಗೋದು ಇಪ್ಪತ್ತಾರು ನೈಟು, ಯಾಕೆ ಗೊತ್ತಾ? ನಾನೊಂದು ಚಾಲೆಂಜ್ ತಗೊಂಡಿದ್ದೀನಿ, ಎಂಟು ಕ್ಷೇತ್ರಗಿಂತ ಮುಳಬಾಗಿಲು ಕ್ಷೇತ್ರ ಹೈಯೆಸ್ಟ್ ಕೊಟ್ಟಿಲ್ಲ ಅಂತಂದ್ರೆ ನೀವು ಮತ್ತೆ ನೋಡಿ ಅಂತ ಹೇಳಿದ್ದೀನಿ. ದಯವಿಟ್ಟು ನಿಮ್ಮ ನಂಬಿಕೆ ಮೇಲೆ ಮಾತು ಕೊಟ್ಟಿದ್ದೀನಿ. ಮಾನವ ಹೋಗೋದು ನಿಮ್ಮ ಶಾಸಕರಿಗೆ, ಮತ್ತೆ ಯಾವ್ದು ಅನುದಾನ ತರಕ್ಕಾಗಲ್ಲ, ಯಾವ್ದು ಪ್ರೋಗ್ರಾಮ್ ಕೇಳಕ್ಕಾಗಲ್ಲ. ನಿಮ್ಮೆಲ್ಲರೂ ವಿಶ್ವಾಸ ಮತ್ತು ಯಶಸ್ಸು ಇರ್ಲಿ ಅಂತ ನನ್ನ ಮಾತು ಮುಗಿಸ್ತೀನಿ.